ಶತಮಾನದ ಶಾಲೆಗಿಲ್ಲ ಸೂರಿನ ಭಾಗ್ಯ, ಸೋರುತಿಹುದು ಶತಮಾನದ ಶಾಲೆ. ನೂರಾರು ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನೆರಳು ನೀಡಿದ ಶಾಲೆಗೆ ಇಂದು ಮಾಳಿಗೆ ಇಲ್ಲದಂತಾಗಿದೆ. ಇಂಥದ್ದೊಂದು ಶಾಲೆ ಇರೋದು bailahongal ತಾಲೂಕಿನ ಕಿತ್ತೂರು ಮತಕ್ಷೇತ್ರದ ಮರಕಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಾಮಫಲಕವಿಲ್ಲದ ಶತಮಾನ ಪೂರೈಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದಾಗಿದೆ. ಶತಮಾನದ ಈ ಶಾಲೆಗೆ ಮೇಲ್ಛಾವಣಿ ಹಂಚುಗಳು ಒಡೆದು ಅದೆಷ್ಟು ವರ್ಷಗಳೇ ಗತಿಸಿ ಹೋದರೂ ಕೂಡ ಶಾಲೆಯನ್ನ ಉಳಿಸಿ ಬೆಳೆಸಬೇಕೆಂಬ ಮನೋಭಾವನೆಯ ಕೊರತೆ ಇಲ್ಲಿ ಎದ್ದು ಕಾಣುತ್ತಿದೆ. ಶಿಕ್ಷಕರು ಕುಳಿತುಕೊಳ್ಳುವ ಹೊಸ ಕಟ್ಟಡಕ್ಕೆ ಮಾತ್ರ ಅನುದಾನ ನೀಡಿದರ ಜನಪ್ರತಿನಿಧಿಗಳು, ಮಕ್ಕಳು ಕುಳಿತುಕೊಳ್ಳುವ ಕೊಠಡಿಗಳಿಗೆ ಯಾಕಿಲ್ಲ ಅನುದಾನ? ಮಕ್ಕಳ ಬಗ್ಗೆ ತಾತ್ಸಾರವೋ, ಶಿಕ್ಷಕರ ಓಲೈಕೆಯೋ? ಎಸ್ ವೀಕ್ಷಕರೇ, ಹದಿನೇಳು ವರ್ಷಗಳ ಹಿಂದಷ್ಟೇ ನಿರ್ಮಾಣವಾದ ಕಟ್ಟಡ ದುರಸ್ತಿಗೆ ಅನುದಾನವನ್ನ ತಂದು ತಾವು ಕುಳಿತುಕೊಳ್ಳುವ ಕೊಠಡಿಗಳನ್ನು ಮಾತ್ರ ಸುಸಜ್ಜಿತವಾಗಿ ನಿರ್ಮಿಸಿಕೊಂಡ ಇಲ್ಲಿನ ಶಿಕ್ಷಕರಿಗೆ, ಮುಖ್ಯೋಪಾಧ್ಯಾಯರಿಗೆ ಮಕ್ಕಳ ಕೊಠಡಿಗಳನ್ನ ರಿಪೇರಿ ಮಾಡಿಸುವ ಮನಸ್ಸಿಲ್ಲವೇ? ಅದಲ್ಲದೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಾಮಫಲಕವನ್ನ ಬರೆಸುವಷ್ಟು ಕೂಡ ಸಮಯ ಇಲ್ಲಿನ ಮಹಾನುಭಾವರಿಗೆ ಇಲ್ಲದಂತಾಯಿತೆ ಎಂಬ ಪ್ರಶ್ನೆ ಉದ್ಭವವಾಗಲಾರದೆ ಇರಲಾರದು. ಮೊದಲೇ ಅಳಿವಿನ ಅಂಚಿನಲ್ಲಿರುವ ಸರ್ಕಾರಿ ಶಾಲೆಗಳನ್ನ ಉಳಿಸಿಕೊಳ್ಳುವುದು ಅಷ್ಟೇನು ಸುಲಭದ ಮಾತಲ್ಲ. ಇಂತಹ ಸನ್ನಿವೇಶಗಳು ಪಾಲಕರನ್ನ ಖಾಸಗಿ ಶಾಲೆಗಳತ್ತ ಮುಖ ಮಾಡುವಂತೆ ಮಾಡುತ್ತಿವೆ. ಸರ್ಕಾರದಿಂದ ಅನುದಾನ ಬಂದರೂ ಕೂಡ ಸರಿಯಾಗಿ ಬಳಸಿಕೊಳ್ಳದೆ ಹೋದರೆ ಯಾರು ತಾನೇ ಏನು ಮಾಡಲು ಸಾಧ್ಯ? ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ, ಇಲ್ಲಿನ ಶಾಲಾ ಆವರಣದಲ್ಲಿ ಫೇವರ್ಸ್ ಜೋಡಿಸಲು ಕಳೆದ ವರ್ಷ ನಾಲ್ಕೂವರೆ ಲಕ್ಷ ರೂಪಾಯಿ ಅನುದಾನ ಬಂದರೂ ಕೂಡ ಕುಂಟು ನೆಪಗಳನ್ನ ಒಡ್ಡಿ ಕೆಲಸಕ್ಕೆ ಅಡ್ಡಿಯನ್ನ ಮಾಡಲಾಗುತ್ತಿದೆ. ಹೀಗೆ ಗ್ರಾಮಸ್ಥರು ಆರೋಪವನ್ನ ಮಾಡುತ್ತಿದ್ದರೂ ಕೂಡ ಸಂಬಂಧಪಟ್ಟ ಮಹಾನುಭಾವರು ಕ್ಯಾರೆ ಎನ್ನದಿರುವುದು ವಿಷಾದನೀಯ ಸಂಗತಿಯೇ ಸರಿ. ಇನ್ನು ಶಾಲೆಯ ಸಮಸ್ಯೆಗಳ ಬಗ್ಗೆ ಮುಖ್ಯೋಪಾಧ್ಯಾಯರಾದ ಚಂದ್ರಪ್ಪ ಹುದಲಿರವರು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದು ಹೀಗೆ.
ತಮ್ಮ ಹೆಸರು ಸರ್?
ಹಾಂ, ಚಂದ್ರಪ್ಪ ಹುದಲಿ ಅಂತ.
ಹಾಂ, ಏನು ಮಾಡ್ತೀರಿ
ನಾ ಬ ಇಲ್ಲಿ ಹೆಡ್ ಮಾಸ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಸರ್? ಎಷ್ಟು ವರ್ಷದಿಂದ ಸರ್?
ನಾನು ಹೆಡ್ ಮಾಸ್ಟರ್ ಆಗಿ ಒಂದು ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು. ಸ್ಕೂಲ್ ನಿರ್ಮಾಣ ಆಗಿ ಎಷ್ಟು ವರ್ಷ ಆಯ್ತು?
ಸ್ಕೂಲ್ ನಿರ್ಮಾಣ ಆಗಿ ಹತ್ತೊಂಬತ್ತು ನೂರ ಐದರೊಳಗೆ, ಅಂದ್ರೆ ನೂ ಶತಮಾನೋತ್ಸವವನ್ನು ಕಂಡ ಮತ್ತೆ ಎಷ್ಟು ಈಗ ಒಂದು ಹದ್ ಹನ್ನೆರಡು ವರ್ಷ ಆಯ್ತು.
ಶತಮಾನೋತ್ಸವ ಕಂಡಂತ ಒಂದು ಶಾಲೆಗೆ ನೆರಳಿಲ್ಲ ಸರ್.
ಹ್ಞೂ ನೆರಳ ಹಾಂ ಹಾಂ ಹಾಂ
ಹಂಚುಗಳು ಒಡೆದು ಹೋಗಿ ಮಕ್ಕಳು ಕೂತ್ಕೊಳ್ಳೋಕೆ ಆಗದೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್.
ಹಾಂ ಹಾಂ ಹೌದು ಹೌದು, ಹಳೆ ಕಟ್ಟಡ ಇದೆ, ಹಳೆ ಕಟ್ಟಡ ಇದೆ.
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಮಕ್ಕಳಿಗೆ ಸ್ವಲ್ಪ ತೊಂದರೆ ಇದೆ, ಇಷ್ಟು ಮಾತ್ರ ಸತ್ಯ. ಯಾಕಂದ್ರೆ ಹಂಚಿಂದ ಎಲ್ಲ ಹಂಚಿಂದಿದೆ, ಹಂಚಿನ ಹಂಚಿಂದೆಲ್ಲ ಹಳೆ ಕಟ್ಟಡದಾವ. ಈಗ ಹಂಚ್ ಇಲ್ರಿ, ಎಲ್ಲಿ ಸಿಗೋಲ್ರಿ. ಈಗ ಮಣ್ಣು ಬಾಗೇವಾಡಿ ಹೋದ ಕೇಳಿದಾಗ ನಾನು ಅವರ ಹಂಚು ಮಾರೋರ್ ಕಾಯಮ ಹಂಚ ಇಲ್ರಿ ಸರ್ ಅಂತದ.
ಓಕೆ
ಮತ್ತೆ ಎಲ್ಲಿ ತರೋದ್ರಿ ನಾವು? ಇಲ್ರಿ ಸರ್ ಫ್ಯಾಕ್ಟ್ರಿನ ಮುಚ್ಚೋದು. ಮತ್ತೆ ಹೆಂಗ್ರಿ ನಮ್ಮ ಸ್ಕೂಲ್ ಗತಿ ಅಂತಂದು ನಾವು. ಸರಿ ಹಳಿಬಣೆ ಎಲ್ರ ಹಂಚ್ ತೊಗೊಂಡು ಹಾಕಬೇಕು ಅಂತ. ಇನ್ನು ಹಳಿವು ಎಲ್ಲಿ ತರೋದು, ಏನು ಮಾಡೋದು? ಅದಕ್ಕಾಗಿ ಅದಕ್ಕೊಂದು ಸೊಲ್ಯೂಷನ್ ಏನಂತಂದ್ರೆ ಹಳೆ ಕಟ್ಟಡಗಳನ್ನ ಇರಲಿ, ಗಟ್ಟಿಮುಟ್ಟ ಇರು ಅದಾವ, ಆದ್ರೆ ಅವಕ್ಕೆ ತಗಡದು ಹಾಕಿ ಇದನ್ನ ಹಾಕಿ ಸ್ವಲ್ಪ ಅದನ್ನ ಮಾಡಿಕೊಟ್ರ ಚಲೋ ಆಗ್ತೈತಿ. ಮತ್ತು ಮಳೆಗಾಲದಾಗಂತೂ ಭಾಳ ಸೋರ್ತಾವ. ಮತ್ತು ಮಳೆಗಾಲ ಸೋರೋ ಸಂಬಂಧ ಸಹಿತ ನಮ್ಮ ಅಗದಿ ಕಾಳಜಿ ಕೊಟ್ಟು ನಮ್ಮ ಶಿಕ್ಷಣ ಇಲಾಖೆ ನಮ್ಮ ಪ್ಯಾ ಇವರು ಬಿ ಅವ್ರ ಪೇಟೆಯವರು ತಾತ್ಕಾಲಿಕವಾಗಿ ಆಗಿರೋ ಮೊದಲು ತಂದ ಕಾರಲ್ಲಿ ತಟ್ ತಂದು ಹಾಕ್ರಿ, ಮಕ್ಕಳಿಗೆ ಏನು ತೊಂದರೆ ಆಗಬಾರ್ದು. ಎಸ್ ಡಿ ಎಮ್ ಸಿ ಅವರು ಇಂಟ್ರೆಸ್ಟ್ ತೊಗೊಂಡ್ರು, ಇಂಟ್ರೆಸ್ಟ್ ತೊಗೊಂಡ್ಕಾರ ಅವಕ್ಕೆಲ್ಲ ತಟ್ಟು ಹಾಕ್ಯಾರ, ಒಂದು ವ್ಯವಸ್ಥಿತ ಮಾಡಿಕೊಟ್ರು. ಇಷ್ಟು ಮಾತ್ರ ಸತ್ಯ. ಮತ್ತು ಅದ್ರ ಜೊತೆಗೆ ಸರ್
ಸರ್, ಎಷ್ಟು ವರ್ಷ ಆಯ್ತು ಸರ್ ಅದು ಹಂಚುಗಳೆಲ್ಲ ಒಡೆದ್ಬಿಟ್ಟು?
ಹಂಚುಗಳು ಹೊಡೆದ್ರೆ ಏನ್ರಿ ಸುಮಾರು ಸುಮಾರು ವರ್ಷಗಳಾಯ್ತು.
ಸುಮಾರು ವರ್ಷ.
ಹ್ಞೂ ಹಂಚುಗಳು ಹೊಡೆದ್ರೆ ಮತ್ತು ಅವಾಗೆಲ್ಲ ಬಾಗೇವಾಡಿ ಸಿಗ್ತಿದ್ವು ರೀ, ತೊಗೊಂಬರ್ತಿದ್ವಿ, ಹಾಕ್ತಿದ್ವಿ. ಅದು ಸ ಹಂಚು ಭಾಳ ಕಾಸ್ಟ್ಲಿ. ಯಾಕಂದ್ರೆ ಒಂದೊಂದು ಹಂಚಿ ಕಮ್ಮಿಂದ ಕಮ್ಮಿ ಇಲ್ಲ ಅಂದ್ರೆ ಎಷ್ಟು ರೇಟ್ ಐತ್ರಿ, ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಮಟ ಹಂಚಿನ ರೇ ಹಂಚಿನ ರೇಟ್.
ಸರ್ಕಾರಕ್ಕೆ ಭಾರ ಆಗತ್ತಂತಾರೆ
ಭಾರ ಅಲ್ಲ, ನಮ್ಗೆ ಅನುದಾನ ಬರೋದನ್ನೇ ಅಷ್ಟು ಅಷ್ಟೊಂದು ಬರೋದಿಲ್ಲ. ಆ ಅಷ್ಟೆಲ್ಲ ಹಾಕ್ಬೇಕಾದ್ರೆ ಭಾಳಷ್ಟು ಇದಾಗ್ತದೆ. ಹಾಂ, ಹಿಂಗಾಗಿ ತಗಡ ಅದು ಮಾಡಿಸ್ಕೊಟ್ಬಿಟ್ರೆ ಪರವಾಗಿಲ್ಲ. ಅದನ್ನಲ್ಲಿ ನಾವು ಮಕ್ಕಳಿಗೆ ಪಾಠ ಇದನ್ನ ಮಾಡ್ಬೋದು, ಇದು ಮಾಡ್ಬೋದು.
ಸರ್. ನಿಮ್ಮ ಹಿಂಭಾಗದಲ್ಲಿ ಕಾಣ್ತಕ್ಕಂಥ ಒಂದು ಏನು ಬಿಲ್ಡಿಂಗ್ ಇದೆ, ಅದು ಎಷ್ಟು ವರ್ಷ ಆಯ್ತು ಸರ್ ನಿರ್ಮಾಣ ಆಗಿ?
ಹಾಂ, ಅದು ನಾ ಇಲ್ಲಿ ಬರೋಕ್ಕಿಂತ ಮುಂಚೆ ಆಗಿತ್ತು ರೀ. ಸುಮಾರು ನನಗೆ ಅನ್ಸಿದ ಮಟ್ಟಿಗೆ ಹದಿನೇಳು ವರ್ಷ, ಹದಿನೇಳರಿಂದ ಹದಿನೆಂಟು ವರ್ಷ ಆಗಿರ್ಬೋದು.
ಹದಿನೇಳು ವರ್ಷ. ಸೊ ಆ ಹದಿನೇಳು ವರ್ಷ ನಿರ್ಮಾಣ ಆಗಿರ್ತಕ್ಕಂಥ ಆ ಬಿಲ್ಡಿಂಗ್ಗೆ ಮೇಲ್ಛಾವಣಿ ಹಾಕೋಕೆ ಸರ್ಕಾರ ಹತ್ರ ದುಡ್ಡಿದೆ.
ಹಾಂ ಹಾಂ ಹಾಂ
ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಶಾಲೆಗೆ ಮೇಲ್ಛಾವಣಿ ಹಾಕೋಕೆ ಸರ್ಕಾರ ಹತ್ರ ದುಡ್ಡಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ
ಏನು ಅದ್ರ ಬಗ್ಗೆ ನಮಗ್ ಅದ್ರ ಬಗ್ಗೆ ನಮಗಂತೂ ಗೊತ್ತಿಲ್ರಿ. ಆದ್ರೆ ಅದ ರೂಮ್ಗೆ ಅಂತ ಸ್ಯಾಂಕ್ಷನ್ ಆಗಿ ಬಂದವರು ಆ ಹಿಂದಿನ ಎಮ್ ಎಲ್ ಎ ಅವರಿದ್ದಾಗ ಅದನ್ನ ತಗಡು ಜೋಡಿಸ್ಕಾರ ಅವು ಅವು ಸಹಿತ ಸೋರ್ತಾ ಇದ್ವಿ. ಅವು ಸಹಿತ ಕಟ್ಟಡ ಹ್ಞೂ ಏ ಸೋರ್ತಾ ಇದ್ವಿ ರೀ.
ಅಂದ್ರೆ ಹದಿನೇಳು ವರ್ಷ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಸೋರ್ತಾ ಇತ್ತು, ಅಲ್ಲೂ ಕೂಡ ಕಳಪೆ ಕಾಮಗಾರಿ ಅಂತೀರಾ?
ಸ್ಲಾಪ್ ಸ್ಲಾಪ್ ಏನು ಕಳಪೆ ನಾವು ಹೇಗೆ ಹೇಳೋದ್ರಿ, ಒಟ್ಟು ಸೋರ್ತಾ ಇದ್ವಿ.
ಎಸ್ ಸರ್. ಓಕೆ.
ಸೋರುವಾಗ ಮತ್ತು ಅದು ಹಿಂದಿನ ಎಮ್ ಎಲ್ ಎ ಅವ್ರು ಬಂದು ಅದನ್ನ ಮಾಡಿ ಅದಕ್ಕೆ ತಗಡದು ಇದನ್ನ ಮಾಡ್ಕಾರ ಅವ್ರ ಫಂಡ್ನ್ಯಾಗ ಒಂದು ವ್ಯವಸ್ಥೆ ಮಾಡಿ ಕೊಟ್ರ. ಆ ರೂ ಆ ರೂಮ್ಗೂ
ಅದೇ ಎಮ್ ಎಲ್ ಎ ಅವ್ರಿಗೆ ಇದನ್ನು ಕೂಡ ನೀವು ತೋರಿಸ್ಬೋದಾಗಿತ್ತು, ನೆಸಸರಿ ಇದು ಕೂಡ ಇತ್ತು,
ಏ ಭಾಳ ಅವಶ್ಯ ರೀ, ಭಾಳ ಅವಶ್ಯ ಇದು.
ಆ, ನೀವು ತೋರ್ಸಕ್ ಹೋಗ್ಲಿಲ್ವಾ?
ಹ್ಞೂ ಏ ತೋರಿಸ್ತವಲ್ರಿ, ಮತ್ತೆ ತೋರಿಸಿಲ್ಲ.
ಏನಂದ್ರು ಸರ್ ಎಮ್ ಎಲ್ ಎ ಅವರು?
ಆತ್ರಿ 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 ಮುಂದೆ ಹಿಂದಿನ ಎಮ್ ಎಲ್ ಎ ಅವರು ಅವರು ಸುಮಾರು ಆರು ಲಕ್ಷ ರೂಪಾಯಿ ಅದಕ್ಕೆ ಸ್ಯಾಂಕ್ಷನ್ ಆಗಿದೆ.
ಯಾರಿದ್ರು ಸರ್ ಆವಾಗ? ಓಕೆ ಓಕೆ
ಮತ್ತು ನೀವು ತಗಡದು ಮಾಡಿಸ್ಕೊರಿ, ಇದಾತ್ರಿ ಸರಿ ಆತ್ರಿ, ಚಲೋ ಆತ್ರಪ್ಪ, ಮತ್ತು ಫ್ಲೇವರ್ಸನು ಬರ್ತಾವ, ಅದನ್ನ ಇದನ್ನು ಬರ್ತೈತಿ. ಅಂದ್ರೆ ಈ ಟೈಲ್ಸ್ ಟೈಲ್ಸ್ ಬರ್ತೈತಿ, ಅದನ್ನ ಜೋಡಿಸ್ಕೊರಿ, ಮತ್ತು ಕಿಟಕಿ ಅವನ್ನೆಲ್ಲ ರಿಪೇರಿ ಮಾಡಿಸ್ಕೊರಿ ಅಂತ. ಅಷ್ಟೊತ್ತಿಗೆ ಎಲೆಕ್ಷನ್ ಬಂದ್ಬಿಡ್ತೀರಿ.
ಎಲೆಕ್ಷನ್ ಮುಗಿದೋಯ್ತು ಸರ್ ಇವಾಗ.
ಎಲೆಕ್ಷನ್ ಬಂದ್ಬಿಟ್ಟು ಎಲ್ಲ ವರ್ಕ್ ಎಲ್ಲ ಪೆಂಡಿಂಗ್ ಉಳಿದ್ಬಿಟ್ವಿ. ಆಮೇಲೆ ಎಲೆಕ್ಷನ್ ಆಗೋಣಂತಲೇ ಮತ್ತೆ ಇದೆಲ್ಲ ಸರ್ಕಾರ ಬದಲಾವಣೆ ಆಯಿತು. ಮತ್ತು ಇನ್ನೇನು ನೋಡ್ಬೇಕು ಇನ್ನು ಅವ್ರು ಏನು ಮಾಡ್ತಾರೆ.
ಈ ವಿಷಯವಾಗಿ ಸರ್ಕಾರ ಬದಲಾವಣೆ ಆದ ನಂತರ ಈ ವಿಷಯವಾಗಿ ತಾವು ಯಾವ್ದಾದ್ರು ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನ ಗಮನ ಹರಿಸೋಕೆ ಹ್ಮ್ ಯಾರ್ಯಾರು ಕೊಟ್ಟಿದ್ದೀರಿ ಸರ್?
ಹಾಂ, ಹೇಗೆ ನಮ್ಮ ಮನೆಗೆ ಕೊಟ್ಟಿದ್ವಲ್ರಿ, ನಮ್ಮ ಬಿ ಅವ್ರಿಗೆ ನಮ್ಮ ಬಿ ಅವ್ರಿಗೆ ಅರ್ಜಿಯನ್ನು ಕೊಟ್ಟಿದ್ದೇವಲ್ರಿ.
ಓಕೆ ಓಕೆ ಮತ್ತೆ ಸರ್?
ಹಾಂ, ಅವರು ಸ್ಪಂದಿಸ್ಕಾರ ಇದನ್ನು ಮಾಡಿದ್ದಾರೆ. ಮತ್ತು ಈಗ ತಾತ್ಕಾಲಿಕ
ಅಲ್ಲ, ಸ್ಪಂದಿಸಿದಾರಂದ್ರೆ ಏನು ಅರ್ಜಿ ಸ್ವೀಕಾರ ಮಾಡಿದಾರಾ ಅಥವಾ ಏನ್ ಏನ್ ಮಾಡಿದಾರೆ?
ಹಾಂ ಹಾಂ ಅರ್ಜಿ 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 ಕೊಟ್ಟ ಬಿಡ್ತಾರೆ, ಸ್ವೀಕಾರ ಮಾಡಿದ್ದಾರೆ ಅವರು, ಸ್ವೀಕಾರ ಮಾಡಿದ್ದಾರೆ, ಅದನ್ನು ಮಾಡಿಸ್ಕೊಡ್ತಾರೆ ಬೇಕಾದ್ರೆ ಹೇಳಿದ್ದಾರೆ.
ಓಕೆ ಹ್ಮ್ ಹೇಳಿದಾರ ಸರ್?
ಹಾಂ, ಹೇಳಿದ್ದಾರೆ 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 ಸರ್.
ಎಷ್ಟು ದಿನಗಳಲ್ಲಿ ಆಗ್ಬೋದು ಸರ್ ಕೆಲಸ ಇವಾಗ?
ಈಗ ಮೊನ್ನೆ ಇದು ಇದ್ರ ಪ್ರಕಾರ ನಮ್ಮ ಎಸ್ ಡಿ ಎಮ್ ಸರ್ ಹೇಳೋ ಪ್ರಕಾರ ಇದು ಅಧಿವೇಶನ ಸ್ಟಾರ್ಟ್ ಆಯ್ತು ಸರ್.
ಎಸ್ ಎಸ್
ಈ ಅಧಿವೇಶನ ಮುಗಿದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ ವರ್ಕ ಅಂತ ಹೇಳಿದ್ದಾರೆ ಸರ್.
ಹೇಳಿದಾರೆ ಸರ್. ಯಾರು ಹೇಳಿದಾರೆ ಅಂತ ಕೇಳ್ಬೋದಾ?
ಅಂದ್ರೆ ನಮ್ಮ ಎಸ್ ಡಿ ಎಮ್ ಸಿ ಅವ್ರು ನನಗೆ ಫೋನ್ ಮಾಡಿ ಹೇಳಿದ್ರು ಅದು ಹಿಂಗಂತ ಈಗ.
S D M C particular ಹೆಸರು ಏನಾದರೂ ಇದೆಯಾ ಅವ್ರದ್ದು?
ಹಾಂ, ನಮ್ಮ ಇವರು ನಮ್ಮ ಅಶೋಕ್ ನಾವಲ್ಗಟ್ಟಿ ಅವರು, ಅವರು ಎಸ್ ಡಿ ಎಮ್ ಸಿ ಸದಸ್ಯರಿದ್ದಾರೆ.
ಏನಿದ್ದಾರೆ ಸರ್ ಅವರು? ಸದಸ್ಯರಿದ್ದಾರೆ.
ಹ್ಞೂ
ಓಕೆ ಸರ್, ನಿಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಏನು ಫ್ಲೇವರ್ಸ್ ಜೋಡಿಸೋ ಸಲುವಾಗಿ ಒಂದು ನಾಲ್ಕೂವರೆ ಲಕ್ಷ ಅನುದಾನ ಬಂದಿದೆ ಅಂತ ಒಂದು ಬೋರ್ಡ್ ಹಾಕಿದ್ದೀರಾ ಸರ್.
ಹ್ಞೂ ಹಾಂ,
ಕಾಮಗಾರಿ ಇನ್ನೂ ಕೂಡ ಪ್ರಾರಂಭ ಆಗಿಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಏ ಅದಾಗಿಲ್ಲ ರೀ, ಫ್ಲೇವರ್ಸ್ ಜೋಡಿಸೋದು ಆಗೇನೇ ಇಲ್ಲ ಅದು.
ಓಕೆ, ಅಲ್ಲ ಯಾಕಾಗಿಲ್ಲ ಅಂತ
ಏನು ನಮ್ಗೆ ಹೆಂಗೆ ಗೊತ್ತಾಗೋದು ರೀ ಅದು? ಮತ್ತು ಅವ್ರು ನಾವು ಪಂಚಾಯತಿ ನಾವು ಹೇಳಿದ್ವಿ, ಎಷ್ಟು ಸಲ ಹೇಳಿದ್ವಿ, ಜೋಡಿ ಏ ಸರ್ ಫ್ಲೇವರ್ಸ್ ಜೋಡಿಸ್ಕೊಡ್ರಿ, ಇದನ್ನು ಮಾಡಿರಿ, ಮಕ್ಕಳಿಗೆ ಸ್ವಲ್ಪ ಇದಾಗ್ತೈತಿ, ರಾಡಿ ಆಗ್ತೈತಿ, ಮಳೆಗಾಲ ಸ್ವಲ್ಪ ಫ್ಲೇವರ್ಸ್ ಜೋಡಿಸಿದ್ರೆ ಚಲೋ ಆಗ್ತೈತಿ ಹೇಳಿದ್ವಿ.
ಏನು ಹೇಳಿದ್ರು ಸರ್ ಪಂಚಾಯತಿಯವರು? ಹ್ಞೂ ಎಸ್ ಸರ್, ಯಾರಿದ್ದಾರೆ ಸರ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ?
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಈಗಿದ್ದವರು ಅವರು ಸರ್ ನಿಮ್ಮ ಹೊಸದಾಗಿ ಬಂದಾರೆ, ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಿದಂತ.
ಸರ್ ಏನು ಹೇಳಿದ್ರು ಸರ್ ಅವರು?
ಹಾಂ, ಏ ಅದನ್ನು ಆದಷ್ಟು ಬೇಗನೆ ಮಾಡಿಸ್ಕೊಡ್ತೇವೆ ರೀ, ಇದಾಗ್ತದೆ ಅಂತ ಹೇಳಿ ಹೇಳಿದರು.
ಏನು ಹೇಳಿದ್ರು? ಓಕೆ, ಟೈಮಿಂಗ್ ಏನಾದರೂ ಕೊಟ್ಟಿದ್ದಾರಾ ಅಥವಾ ಆದಷ್ಟು ಬೇಗ ಅಂತ ಹೇಳ್ತಾ ಇದ್ದಾರಾ?
ಆದಷ್ಟು ಬೇಗ ಮಾಡಿಕೊಡ್ತೇವೆ ಅಂತ ಹೇಳಿ.
ಆದಷ್ಟು ಬೇಗ. ಓಕೆ, ಒಟ್ಟಾರೆಯಾಗಿ ನಿಮ್ಮ ಇಲ್ಲಿ ಸ್ಕೂಲ್ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಅಂತಂದ್ರೆ ಏನು ಸರ್? ಏನೇನು ಸಮಸ್ಯೆಗಳಿದೆ ಇನ್ನೂ ಕೆಲವೊಂದು?
ಏನು ಸಮಸ್ಯೆ ನಮಗೆ? ಸಮಸ್ಯೆ ಅಂತೂ ಕಡಿಮೆ. ಏನು ಅತಿ ನಮಗೆ ಸಮಸ್ಯೆ ಅಂತಂದ್ರೆ ಅದೊಂದ ನೋಡ್ರಿ, ಏನಂದ್ರೆ ಮಳೆಗಾಲದಾಗ ಅದು ಸೋರ್ತೈತ್ಲ, ಅದೊಂದು ಮಾತ್ರ ಸಮಸ್ಯೆ.
ಓಕೆ,
ಆದ್ರೆ ಹೊಸ ಶೌಚಾಲಯ ಆಗೈತಿ, ಹೈಟೆಕ್ ಶೌಚಾಲಯ, ಅದೊಂದು ಬೆಸ್ಟ್ ಶೌಚಾಲಯ ಮಾಡಿದಾರೆ.
ಎಸ್ ಎಸ್
ಮತ್ತು ಕುಡಿಯೋ ನೀರಿನ ವ್ಯವಸ್ಥೆನೂ ಬೆಸ್ಟ್ ಐತಿ. ಇದೆಲ್ಲ ಮತ್ತು ಬಿಸಿ ಊಟದ್ದು ಇದು ಅಡುಗೆ ಅದು ಇದೆಲ್ಲ ವ್ಯವಸ್ಥಿತವಾಗಿ ಅದು ಬೆಸ್ಟ್ ನಡೀತೈತಿ. ಅದಷ್ಟು ನೋಡ್ರಿ ಪ್ರಾಬ್ಲಮ್ ಅದೊಂದು.
ಆದಷ್ಟು ಆಮೇಲೆ ಫ್ಲೇವರ್ಸ್.
ಹಾಂ, ಫ್ಲೇವರ್ ಜೋಡಿಸೋದು ಫ್ಲೇವರ್ ಜೋಡಿಸೋದು ಇನ್ನೂ ಒಂದು ಸಮಸ್ಯೆ ಬರ್ತೈತಿ. ಏನಾಗುತ್ತೆ, ತುಂಬ ಎಲ್ಲ ಫ್ಲೇವರ್ಸ್ ಜೋಡಿಸ್ಬಿಟ್ರೆ ಆಟ ಆಡ್ಲಿಕ್ಕೆ ಮಕ್ಳಿಗೆ ಎಲ್ಲಿ ಹೆಂಗೆ ಆಟ ಆಡ್ಸೋದು?
ಹಾಗಾದ್ರೆ ಅನುದಾನ ಯಾಕೆ ತರಬೇಕಾಗಿತ್ತು ನಾಲ್ಕೂವರೆ ಲಕ್ಷ?
ಇಲ್ಲ, ತರೋದಂತ ಅಲ್ರಿ ಸರ್, ಅದು ಗೌರ್ಮೆಂಟ್, ಅದು ಸರ್ಕಾರದ ಯೋಜನೆ ಅದು.
ಹ್ಮ್
ಹಿಂಗೆ ಫ್ಲೇವರ್ ಫ್ಲೇವರ್ಸ್ ಫ್ಲೇವರ್ ಜೋಡಿಸೋದು ಏನು ಹಂಗೇನಿಲ್ಲ, ಹಂಗೇನು ನಾವೇ ಅಂತೂ ಹಂಗೆ ಹೇಳಿಲ್ಲ, ಹಂಗೆ ಇದು ಮಾಡಬಾರ್ದ್ರಿ ಅಂತ ಹೇಳಿಲ್ಲ.
ಹಾಗಾದ್ರೆ ಆ ಉದ್ದೇಶದಿಂದ ಇನ್ನೂವರೆಗೂ ಮಾಡಿಲ್ವಾ?
ಆದರೆ ಗ್ರೌಂಡ್ ಅಷ್ಟು ಬಿಟ್ಟು ನಮಗೆ ರೌಂಡ್ ರೌಂಡ್ ಇವನ್ ಹಾಕ್ರಿ, ಮತ್ತು ಆ ಫಂಡ್ ಉಳ್ದದ್ದನ್ನು ಮತ್ತೆ ಬೇರೆ ಕಡೆ ನೀವು ಬೇಕಾದ್ರೆ ಖರ್ಚು ಮಾ ನಮ್ಮ ಸ್ಕೂಲ್ಗೆ ಮಾಡಿರಿ. ಅಂದ್ರೆ ನಮಗೂ ಏನು ಅನಿಸ್ತು, ಫ್ಲೇವರ್ಸ್ ಎಲ್ಲ ಜೋಡಿಸ್ಬಿಟ್ರೆ ಹುಡುಗರನ್ನ ಆಟ ಆಡ್ಸೋದು ಎಲ್ಲಿ? ಹ್ಞೂ, ಇದು ಫ್ಲೇವರ್ ಜೋಡಿಸ್ರಿ ಸೈಡ್ ಅಂದ್ರೆ ಮಕ್ಳು ಹೋಗಾಕ ಬರಾಕ ಗೇಟ್ ಟು ಹಿಂಗೆ ಹಿಂಗೆ ರೂಮ್ಸ್ ಮುಂದೆ ಹಿಂಗೆ ಜೋಡಿಸ್ಕೊಂಡು ಇದನ್ನ ಮಾಡ್ತೀವಿ ಅಂತ ಹೇಳಿದ್ರು.
ಓಕೆ, ನಮ್ಮ ವಾಹಿನಿಯ ಮುಖಾಂತರ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಏನೋ ಒಂದು ಸಂದೇಶ ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀನಿ.
ಏನು ರೀ ಸರ್, ಎಂಬತ್ತು ಪ್ರಾಥಮಿಕ ಶಿಕ್ಷಣ ಭಾಳಷ್ಟು ಅವಶ್ಯ ಮಕ್ಕಳಿಗೆ. ಅದು ಈ ಹಳ್ಳಿಗಳಲ್ಲಿ ನಮಗೂ ಒಂದು ಆಸೆ, ಮಕ್ಕಳಿಗೆ ಒಳ್ಳೆ ಪಾಠ ಬೋಧನೆ ಒಳ್ಳೆ ಮಾಡಬೇಕು, ಒಂದು ಅವು ಶಿಕ್ಷಕರನ್ನ ನೆನೆಸ್ಬೇಕು. ಮತ್ತು ಯಾಕಂದ್ರೆ ಈ ಸರ್ಕಾರಿ ಶಾಲೆಗಳಿಗೆ ಮಕ್ಕಳದ್ದು ಇದೆ ಸ್ವಲ್ಪ ಇದೆ. ಆದರೂ ನಮ್ಮ ಶಾಲೆಗೆ ಮಾತ್ರ ಇನ್ನೂರು ಎರಡು ನೂರು ಮಕ್ಕಳು ಶಾಲೆಗಳು ಬರ್ತಾವೆ ಶಾಲೆಗಳು ಬರ್ತಾವೆ. ಮತ್ತು ಒಳ್ಳೆ ಶಿಕ್ಷಕರು ಇದ್ದಾರೆ, ಭಾಳ ಅಗದಿ ಒಳ್ಳೆ ಸ್ಟಾಫ್ ಐತಿ, ಭಾರಿ ಐತಿ, ಎಲ್ಲ ಸ್ಕಾಲರ್ ಹುಡುಗರೆಲ್ಲ. ಮೊನ್ನೆ ಜಿ ಪಿ ಟಿ ಶಿಕ್ಷಕರು ಬಂದರು. ಹಿಂಗೆಲ್ಲ ಭಾಳಷ್ಟು ವ್ಯವಸ್ಥೆ ಚಲೋ ಕೊಡಾಕ್ತಾರ. ಅದಷ್ಟು ನೋಡ್ರಿ, ಅದಷ್ಟು ಆಯ್ತಂದ್ರೆ ನಮ್ಮ ಸ್ಕೂಲೇನ ಇನ್ನೊಮ್ಮೆ ಬೇಕಾದ್ರೆ ನೋಡಕ್ಕೆ ಬರ್ರಿ ನೀವು, ಫಸ್ಟ್ ಕ್ಲಾಸ್ ಮಾಡಿ ತೋರಿಸ್ತೀವಿ.
Yes sir, thank you sir.
Marakatti ಶಾಲೆಯ ಮುಖ್ಯೋಪಾಧ್ಯಾಯರಾದ ಚಂದ್ರಪ್ಪ ಹುದಲಿರವರು ನಗು ನಗುತ್ತಲೇ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದರು. ಆದರೆ ಇದು ನಗುವ ಮಾತಲ್ಲ. ಮರಕಟ್ಟಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಈ ಶಾಲೆಗೆ ಆಗಮಿಸುವ ಮಕ್ಕಳ ಜೀವನದ ಪ್ರಶ್ನೆ, ಪಾಲಕರು ಶಾಲೆಯ ಮೇಲಿಟ್ಟಿರುವ ನಂಬಿಕೆಯ ಪ್ರಶ್ನೆ ಹಾಗೂ ನಮ್ಮ ರಾಜ್ಯದಲ್ಲಿನ ಬೆರಳೆಣಿಕೆಯಷ್ಟು ಶತಮಾನ ಪೂರೈಸಿದ ಶಾಲೆಯ ಪಟ್ಟಿಯಲ್ಲಿ ಸೇರಿದ ಮರಕಟ್ಟಿ ಶಾಲೆಯ ಹೆಮ್ಮೆಯ ಪ್ರಶ್ನೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಶಾಲೆಯ ದುರಸ್ತಿಗೆ ಮುಂದಾಗಿ ಶತಮಾನ ಪೂರೈಸಿದ ಶಾಲೆಗೆ ಗೌರವ ಸಲ್ಲಿಸಬೇಕೆಂಬುದು ಕ್ರಾಂತಿನಾಡಿನ ಆಶಯವಾಗಿದೆ.